ರಾಜ್ಯದಲ್ಲಿ ನಡೆದ ಎರಡನೇ ಹಂತದ ಲೋಕಸಭಾ ಚುನಾವಣೆಯಲ್ಲಿ ಸಂಜೆ 5ರ ವೇಳೆಗೆ ಶೇಕಡಾ 66.05ರಷ್ಟು ಮತದಾನವಾಗಿದೆ ಎಂದು ಚುನಾವಣಾ ಆಯೋಗದ ಅಂಕಿಅಂಶ ಮಾಹಿತಿ ನೀಡಿದೆ. ಬಾಗಲಕೋಟೆಯಲ್ಲಿ ಶೇಕಡಾ 65.55, ಬೆಳಗಾವಿಯಲ್ಲಿ 65.67, ಬಳ್ಳಾರಿಯಲ್ಲಿ 68.94, ಬೀದರ್ನಲ್ಲಿ 60.17, ವಿಜಯಪುರದಲ್ಲಿ 60.95, ಚಿಕ್ಕೋಡಿಯಲ್ಲಿ 72.75, ದಾವಣಗೆರೆಯಲ್ಲಿ 70.90, ಧಾರವಾಡದಲ್ಲಿ 67.15, ಕಲಬುರಗಿಯಲ್ಲಿ 57.20, ಹಾವೇರಿಯಲ್ಲಿ 71.90, ಕೊಪ್ಪಳದಲ್ಲಿ 66.05, ರಾಯಚೂರಿನಲ್ಲಿ 50.48, ಶಿವಮೊಗ್ಗದಲ್ಲಿ 72.07 ಹಾಗೂ ಉತ್ತರ ಕನ್ನಡದಲ್ಲಿ 69.57ರಷ್ಟು ಮತದಾನವಾಗಿದೆ ಎಂದು ಆಯೋಗ ತಿಳಿಸಿದೆ.
Serial number 9.